ಮಾಡೋದಿಷ್ಟೇ, ಈ ಸಾರಿ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಅಂತೇಳಿ ಕೆ ಆರ್ ಎಸ್ ಪಕ್ಷ, ಕೆ ಆರ್ ಎಸ್ ಪಕ್ಷದ ಅಭ್ಯರ್ಥಿಯಾದ ಶ್ರೀ ರವಿ ಕೃಷ್ಣಾರೆಡ್ಡಿ ಅವರು ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ.
Yes sir. ಹೌದು ಸರ್.
ಇನ್ನು ಎರಡು ಮೂರು ತಿಂಗಳಲ್ಲಿ ಉಪ ಚುನಾವಣೆ ಬರ್ತೈತಿ. ಆ ಸಂದರ್ಭದಲ್ಲಿ ನೀವೆಲ್ಲರೂ ಕೂಡ ಬ್ಯಾಟ್ರಿ ಗುರುತು, ಟಾರ್ಚ್ ಗುರುತಿಗೆ ಓಟ್ ಹಾಕಬೇಕು.
ಎಸ್ ಸರ್.
ಮತ್ತೆ ನೀವು ನಿಮ್ಮ ಸ್ನೇಹಿತರು ಮತ್ತೆ ನಿಮ್ಮೆಲ್ಲ ಕುಟುಂಬದ ಸರ್ವ ಸದಸ್ಯರು ಕೂಡ ಒಂದು ಬದಲಾವಣೆಗಾಗಿ, ನಿಮ್ಮೂರಿನ ಅಭಿವೃದ್ಧಿಗಾಗಿ ಬ್ಯಾಟ್ರಿ ಚಿಹ್ನೆ ಕೆ ಆರ್ ಎಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕಂತ ವಿನಂತಿ ಮಾಡ್ತಾ ಇದ್ದೀನಿ ಸರ್.
ಹ್ಞೂ ಎಸ್ ಸರ್. ಹಂಗೆ ಮಾಡೋಣ ಸರ್.
ಹಾ,
ಈ ಹೊಸ ಓಟ ವೋಟಿಂಗ್ ಮಾಡೋದು ಬರಂತ ಅಂದ್ರೆ ಹೊಸ ವೋಟಿಂಗ್ ಮಾಡ್ಬೇಕು, ಎರಡು ವೋಟಿಂಗ್ ನಮ್ಮ ಹುಡುಗರ್ದ.
ಅವು ಹೊಸ ವೋಟಿಂಗ್ ಮಾಡ್ಬೇಕಾ?
ಹ್ಞೂ
ಇನ್ನು ಒಂದು ತಿಂಗಳು ಎಲೆಕ್ಷನ್ ಒಂದು ತಿಂಗಳ ಮುಂದೆ ಐತೆ ಅಂದಾಗ ತಹಶೀಲ್ ಆಫೀಸಿಗೆ ಹೋಗಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಶಾಲೆಯಲ್ಲಿ ಟೀಚರ್ ಇರ್ತಾರಲ್ಲ, ಆ ಶಾಲೆಗೆ ಹೋಗಿ ಟೀಚರ್ಗೆ ನಿಮ್ದು ಒಂದು ಫೋಟೋ, ಒಂದು ಅರ್ಜಿ ಕೊಡ್ತಾರೆ.
ಹ್ಞೂ ಹ್ಞೂ ಸರ್. ಹೌದು ಸರ್. ಹ್ಞೂ
ಆ ಅರ್ಜಿಲಿ ಏನು ಹೊಸ ಸೇರ್ಪಡೆನೋ ಅಥವಾ ಹೆಸರು ತಿದ್ದುಪಡಿನೋ ವಿಳಾಸ ತಿದ್ದುಪಡಿನೋ ಅಂತೇಳಿ ಆಪ್ಷನ್ಸ್ ಇರ್ತವೆ.
ಹ್ಞೂ ಹ್ಞೂ
ಅಲ್ಲಿ ನೀವು ಹೊಸ ಸೇರ್ಪಡೆ ಆದಾಗ ಒಂದು ಫೋಟೋ ಜೊತೆಗೆ ನಿಮ್ದೆಲ್ಲ ಯಾವುದು ಆಧಾರ್ ಕಾರ್ಡ್ ಇದ್ರೆ ಆಧಾರ್ ಕಾರ್ಡು, ಇಲ್ಲ ಅಂತಂದ್ರೆ ಶಾಲೆಯ ದೃಢೀಕರಣ ಪತ್ರ ಕೊಟ್ಟು ಹೊಸ ಸೇರ್ಪಡೆ ಮಾಡ್ಬೋದು.
ಹ್ಞೂ ಹ್ಞೂ ಎಸ್ ಸರ್.
ಹಾಗಾಗಿ ನಿಮ್ಮ ಯುವಕರು ಯಾರು ಮಕ್ಕಳು ಮಕ್ಕಳನ್ನ
ಹ್ಞೂ ನಮ್ಮ ಮಕ್ಕಳ ಯಾರು ಐದು ವೋಟಿಂಗ್ ಐತಿ ನಮ್ದು, ಮೂರು ಐತಿ.
ಹಾ
ಮತ್ತೊಬ್ಬರು ಒಬ್ಬ ಇಪ್ಪತ್ತ್ಮೂರು ವರ್ಷದ ಅದಾನ, ಇಪ್ಪ ಇಪ್ಪತ್ತು ವರ್ಷದ ಅದಾನ.
ಹಾಗಾಗಿ ನೋಡಿ, ನಿಮ್ಗಂತೂ ಆಯ್ತು ಹೋಯ್ತು, ವಯಸ್ಸಾಯ್ತು, ನೀವಂತ ಎಲ್ಲ ರಾಜಕಾರಣಿಗಳ ಆಡಳಿತ ನೋಡಿದಿರಿ.
ಹ್ಞೂ ಹ್ಞೂ
ಈಗ ನಿಮ್ಮ ಮಕ್ಕಳ ಒಳ್ಳೆ ಭವಿಷ್ಯ ಏನಾದರೂ ಬದಲಾಗಬೇಕು, ನಿಮ್ಮ ಊರಿನ ಸಮಸ್ಯೆಗಳು ಬಗೆಹರಿಬೇಕು, ನಿಮ್ಮ ತಾಲೂಕು ಸಮಸ್ಯೆಗಳು ಮುಕ್ತವಾಗ್ಬೇಕಂತಂದ್ರೆ ದಯವಿಟ್ಟು ಕೆ ಆರ್ ಎಸ್ ಪಕ್ಷಕ್ಕೆ ವೋಟ್ ಮಾಡಿ.
ಹೌದು ಸರ್. ಹ್ಞೂ ಎಸ್ ಮಾಡೋಣಲ್ರಿ ಸರ್.
ಖಂಡಿತ ಮಾಡ್ತೀರಾ?
ಖಂಡಿತ ಮಾಡ್ತೇನೆ, ಎಚ್ಚರಿಕೆ.
ಯಾ ಯಾವ ಚಿಹ್ನೆ ಹೇಳಿ?
ಬಂಕಾಪುರ, ಶಿಗ್ಗಾಂವ್ ತಾಲೂಕು, ಬಂಕಾಪುರ, ವಾರ್ಡ್ ನಂಬರ್ ಒಂಬತ್ತು.
ಅಲ್ಲ, ವಾರ್ಡ್ ನಂಬರ್ ಒಂಬತ್ತು. ಈಗ ಅಲ್ಲ, ನಮ್ಮ ಚಿಹ್ನೆ ಯಾವ್ದಂತ ಹೇಳಿದೆ ನಾನು ಆಗ್ಲೇ?
ಹ್ಞೂ ಬ್ಯಾಟ್ರಿ.
ಹಾ, ಬ್ಯಾಟ್ರಿ ಚಿಹ್ನೆ ಅಲ್ವಾ?
ಎಸ್ ಮಾಡೋಣ ರೀ.
ಎಸ್, ನಿಮ್ಮ ಖಂಡಿತ ಮಾಡಿ. ನಾವು ಎಲ್ಲಿ ಅನ್ಯಾಯ ನಡೀತೆ, ಭ್ರಷ್ಟಾಚಾರ ನಡೀತೆ, ಮೋಸ ನಡೆಯುತ್ತೆ, ರೈತರ ಮೇಲೆ ದಬ್ಬಾಳಿಕೆ ನಡೀತೆ, ಮಹಿಳೆಯರ ಮೇಲೆ ಅತ್ಯಾಚಾರಗಳು ಅನಾಚಾರಗಳು ನಡೀತಾ ಇದ್ದಾವೆ, ವಿದ್ಯಾರ್ಥಿ
ಹ್ಞೂ ಹೌದು ಸರ್. ಹೌದು ಸರ್. ನಮ್ದು ಏನು ಮಾಡ್ಬೇಕು, ನಾವು ದುಡಿಬೇಕ ತಿನ್ಬೇಕ.
ಹೌದು ದುಡ್ಡು
ಈಗ ನೋಡಿ ಮಳೆ ಆಯ್ತೈತಿ, ಹದಿನೈದು ಇಪ್ಪತ್ತು ದಿನ ಅದ ಕೆಲಸ ಇಲ್ಲ, ಟೆಂಡರ್ ಕೆಲಸ ನಾವಂದ ಹೊಲ್ಗಿ ಹೊಲ್ಯಾರ ಸುಮ್ ಕುಂತ್ ಬಿಟ್ಟಿವಿ ನಾವ್ ಇಲ್ಲೇ.
ಹ್ಮ್ ಹಾ ಹೌದು. ಹಾಗಾಗಿ ನೋಡಿ, ಇವತ್ತು ಯಾವ್ದೋ ಎಲೆಕ್ಷನ್ ಐತೆ ಅಂದಾಗ ನಿಮಗೆ ರಾಜಕಾರಣಿಗಳು ದೊಡ್ಡ ದೊಡ್ಡ ಪಕ್ಷಗಳು ಏನ್ ಮಾಡ್ತಾರೆ, ಒಂದ್ ಸರಾಯಿ ಬಾಟ್ಲಿ ಕೊಡ್ತಾರೆ, ಒಂದ್ ಐದ್ನೂರು ರೂಪಾಯಿ ಕೊಡ್ತಾರೆ, ಇಲ್ಲ ಅಂತಂದ್ರೆ
ಹ್ಞೂ ನಾವು ಅಂತ ಮಂದಿ ಅಲ್ರಿ ಸರ.
ಆ
ನಾವು ಸೆರೆ ಬಾಟ್ಲಿ ಅವ್ರು ಐದ್ನೂರು ಲಂಚ್ ತಗೊಳೋದು, ಹುಟ್ಟಂಗೆ ಹಾಕೋದು, ನಾವು ಅಂತ ಮಂದಿ ಅಲ್ರಿ ನಾವು.
ಅಲ್ಲ, ಅರ್ಥ ಆಯ್ತು ಸರ. ಈಗ ನೋಡಿ, ನೀವು ತಗೊಳ್ಳೋದಿಲ್ಲ, ಆದ್ರೆ ಅವರು ಕೊಟ್ಟೆ ಹೋಗ್ತಾರಲ್ಲ, ಏನೋ ಒತ್ತಾಯ ಮಾಡ್ತಾರಲ್ವ ಬೇರೆಯವ್ರಿಗೆಲ್ಲರಿಗೂ, ಅವ್ರಿಗೆ ಒಂದು ಗೊತ್ತಾಗಿದೆ, ಏನು ಇವ್ರಿಗೆ ಐದ್ನೂರು ಕೊಟ್ರೆ ನಮಗೆ ಓಟ್ ಹಾಕ್ತಾನೆ, ಇವನಿಗೆ ಎರಡು ಬಾಟ್ಲಿ ಕೊಟ್ರೆ ನಮಗೆ ಓಟ್ ಹಾಕ್ತಾನೆ, ಹೆಣ್ಮಕ್ಳಿಗೆ ಸೀರೆ ಕೊಟ್ರೆ, ಕುಕ್ಕರ್ ಕೊಟ್ರೆ, ನಿಕ್ಕರ್ ಕೊಟ್ರೆ.
ಹ್ಞೂ ಹ್ಞೂ ಹೌದು ಸರ. ಹ್ಞೂ ಹ್ಞೂ.